ಫಿಫ್ಟಿ ಲ್ಯಾಕ್ ಪ್ಲಸ್ ವೋಟಿಂಗ್ ಬಂದಿದೆ ತುಕಾಲಿ ಸಂತೋಷ್ ಅವ್ರಿಗೆ.
ಅಂದರೆ ಫೇಕ್ ವೋಟಿಂಗ್ ನಡೀತಾ ಇದೆಯಾ, ಅದ್ರ ಬಗ್ಗೆ ಎಲ್ಲ ನಿಮಗೆ
ಅದಕ್ಕೆ ಅಂತಲೇ ಒಂದು ಸಪ್ರೇಟ್ ಆಡಿಟಿಂಗ್ ಟೀಮ್ ಇದೆ. ಅದು
ಆ ಪ್ಲ್ಯಾಟ್ಫಾರ್ಮ್ಗೆ ಒದೆಯೋಕ್ಕೆ ಹೋಗ್ಬಾರ್ದು, ಇಲ್ಲ ಅದ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋಕೆ ಹೋಗ್ಬಾರ್ದು. ಅದೊಂಥರ. Welcome back to Prasannadhanush YouTube channel. ನಿನ್ನೆ ನೋಡಿದ್ರಿ, so Bigg Boss final start ಆಗಿದೆ. ಸೊ ಆ್ಯಂಡ್ ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಯಾರ್ಯಾರು ಎಲಿಮಿನೇಟ್ ಆದರು ಅಂತ ತಿಳಿಸ್ಕೊಡ್ತೀವಿ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಪ್ಪ ಅಂತಂದರೆ ಒಬ್ಬರಿಗೆ ಸಖತ್ತಾಗಿ ಕ್ಲಾಸ್ ತೊಗೊಂಡ್ರು ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರು. ಅದು ಯಾರು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀವಿ. ಮೇ ಬಿ ನೀವೆಲ್ಲ ಮೋಸ್ಟ್ ಆಫ್ ಆಲ್ ನನ್ನ ನೋಡಿರ್ತೀರ. ನಿನ್ನೆ ಅಂತೂ full entertainment entertainment entertainment.
entertainment Entertainment ಮಸ್ತ್ ಮಜಾ ಆಗಿತ್ತು ಗುರು.
So guys,
ಫಸ್ಟು ಸ್ಟಾರ್ಟಿಂಗಿಂದ ಹೇಳಬೇಕು ಅಂತಂದರೆ ನಮ್ಮ ಬಾದ್ಶಾ ಸುದೀಪ್ ಅವರು ಎಂಟ್ರಿ ಕೊಟ್ಟರು. ಸೊ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಅವರು ರೆಡಿಯಾಗಿದ್ದ ರೀತಿ ಹೆಂಗಿತ್ತು ಅಂತಂದರೆ, ಅಬ್ಬಾ, ಆ ಜಾಕೆಟ್ ಮೇಲೆ ಬಾದ್ಶಾ ಅಂತ ಬರ್ದಿತ್ತು ಆ್ಯಂಡ್ ಕೆ ಅಂತ ಎಲ್ಲ ಗೋಲ್ಡನ್ ಇದರಲ್ಲಿ ಸೀಕ್ವೆನ್ಸಲ್ಲೆಲ್ಲ ಆರ್ಟ್ ವರ್ಕ್ ಮಾಡಿದರು. ಸಖತ್ತಾಗಿತ್ತು ಮಾತ್ರ. ಆ್ಯಂಡ್ ನೆಕ್ಸ್ಟು ಅವ್ರ entry, so I am villain ಅಂದ್ಕೊಂಡು ಒಂದು ಸಾಂಗ್ ಎಂಟ್ರಿಲಿ ಬಂದಿದ್ದಾರೆ ಕೆಳಗಡೆ. ಅದು ಒಂಥರ ಏನದು ಕಿಂಗ್ ಇದು ಅನ್ಸುತ್ತಲ್ಲ ಅದು.
ಚೆಸ್ದು ಪಾನ್ಸ್ ಬರುತ್ತಲ್ಲ, ಸೊ ಅದರ ಮೇಲೆ ಎಂಟ್ರಿ ಕೊಟ್ಟರು.
ಎಸ್, ಹಾಂ.
ಆ್ಯಂಡ್ ಇದನ್ನು ಒಂದು ಏನಪ್ಪ ತಿಳ್ಕೊಬೋದು ಅಂತಂದರೆ, ಸೊ ವಿನಯ್ ಅವರು ಅವಾಗವಾಗ ಹೇಳ್ತಾ ಇರ್ತಾರೆ ಒಳಗಡೆ ಇದ್ದಾಗ.
ಆ್ಯಂಡ್
ಸೊ ಏನಪ್ಪ ಅಂತಂದರೆ ಎಲ್ಲರೂ ಫಸ್ಟು ಚೆಸ್ಸಲ್ಲಿ ಸಣ್ಣ ಸಣ್ಣ ಕಾಯಿಗಳನ್ನ ಹೊಡೆದಾಕ್ಬಿಟ್ಟು ರಾಜ ಒಬ್ಬ ಉಳ್ಕೊತಾನೆ ಅಂತ. ಬಟ್ ಅಲ್ಲಿ ಸುದೀಪ್ ಅವರು ಎಂಟ್ರಿ ಕೊಟ್ಟಿದ್ದ ರೀತಿ ನೋಡಿದ್ರೆ ನಾನೇ ಮೇನ್ ರಾಜ ಗುರು ಅನ್ನೋ ಥರ ಇತ್ತು ಒಬ್ಬಲಿ. ಬಟ್ ಅದು ಸಖತ್ತಾಗಿತ್ತು ಎಂಟ್ರಿ. ಸೊ ಅದೊಂದು ಐಡಿಯಾ ಕೂಡ ಚೆನ್ನಾಗಿತ್ತು, ಕ್ರಿಯೇಟಿವಿಟಿ ಆಗಿತ್ತು.
ಸೊ ನೆಕ್ಸ್ಟು ಎಂಟ್ರಿ ಕೊಟ್ಟಾದಮೇಲೆ ನೆಕ್ಸ್ಟು ನಮ್ಮ ಆರು ಕಂಟೆಸ್ಟೆಂಟ್ಗಳಿಗೆ ಎಂಟರ್ಟೈನ್ಮೆಂಟ್ ಮಾಡಲಿಕ್ಕೆ ಬಿಗ್ ಬಾಸ್ ಅವರು ಗಿಚ್ಚಿ ಗಿಲಿಗಿ ತಂಡನನ್ನು ಒಳಗಡೆ ಕಳಿಸಿದ್ರು ಬಿಗ್ ಬಾಸ್ ಮನೆಗೆ.
ಸೊ ಎಂಟ್ರಿ ಕೊಟ್ಟರು,
ಸಾಕು, ಅದೇ ಗಿಲಿ ಗಿಲಿ ಗಿಲಿಗಿ ಯಾವುದೋ ಒಂದು.
ಅದು ಗಿಚ್ಚಿ ಗಿಲಿ ಗಿಲಿ. ಸೊ ಆ್ಯಕ್ಚುಲಿ ಏನಪ್ಪ ಅಂತಂದರೆ ಬಿಗ್ ಬಾಸ್ ಆದಮೇಲೆ ತುಂಬ ಜನ ಕೇಳ್ತಾ ಇದ್ರು ಏನು ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತ. ಸೊ ಆ್ಯಕ್ಚುಲಿ ಗಿಚ್ಚಿ ಗಿಲಿ ಗಿಲಿ ಸೀಸನ್ ತ್ರೀ ಬರ್ತಾ ಇದೆ.
ಎಸ್
ಸೊ ಆ ಟೀಮ್ ಅವರು ಮೇ ಬಿ ದೇಶಪಾಂಡೆ ಅವರು ಅವರು ಎಂಟ್ರಿ ಕೊಟ್ಟು, ಅವರು ನಮಗೆ ಯೂಟ್ಯೂಬಿಂದ ಗೊತ್ತೇ ಇದೆ. ಸೊ ಅವರು ಒಬ್ಬ ವ್ಲಾಗರ್ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಕೂಡ ರೀಲ್ಸ್ ಎಲ್ಲ ಮಾಡ್ತಿರ್ತಾರೆ.
ಎಸ್ ಆ್ಯಂಕರ್
ಸೊ ಅವರು ಇವಾಗ ಆ್ಯಂಕರಿಂಗ್ ಕೂಡ, ಆ್ಯಂಕರಿಂಗ್ ಫಸ್ಟ್ ಇದ್ದರು, ಸ್ವಲ್ಪ ಕೆಲಸ ಇಲ್ಲ ಅವರೇ ಹೇಳಿದ್ರು ಪಾಪ, ಸ್ವಲ್ಪ ಕಾಮಿಡಿ ಪ್ರೋಮೋ ಎಲ್ಲ ಮಾಡಿರ್ತಾರೆ, ನೀವು ನೋಡಿರ್ತೀರ, ಫುಲ್ ಕಲರ್ಸಲ್ಲಿ ಬರ್ತಾ ಇರ್ತದು. ನಮ್ಮ ನಿರಂಜನ್ ದೇಶಪಾಂಡೆ ಅವರು ಒಂದು ಸಾಂಗ್ ಬರ್ಕೊಂಬಂದಿದ್ರು. ಆ ಸಾಂಗ್
ಕಾಲೇಜು ಕನ್ಯರ ಬಸ್ಸು ಯಾವ ಸೀಟು ನೋಡು ರಶ್ಶು ಅಂತ.
ಎಸ್ ಆ ಸಾಂಗ್ ಬರ್ಕೊಂಬಂದು ಎಲ್ಲರಿಗೂ ಬಿಗ್ ಬಾಸ್ ಒಳಗಡೆ ಇರೋ ಕಂಟೆಸ್ಟೆಂಟ್ಗೆಲ್ಲ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ರು. ಸೊ
ಎಂಟರ್ಟೈನ್ಮೆಂಟ್ ಜೊತೆಗೆ ಪಟ್ ಪಟ್ ಅಂತ ಒಂಥರ ಹೊಡೆಯೋ ಥರನೇ ಮಾತುಗಳು ಬಂತು ಅಲ್ಲಿ.
ಅಂದರೆ ಅವರು ಏನು ಮಾಡಿದ್ರು ಅದೇ ಥರನೇ ರೀಕ್ಯಾಪು, ಬಟ್ ಅದು ಫನ್ನಿ ಮುಖಾಂತರ ಬಂತು. ಸೊ ಆ್ಯಕ್ಚುಲಿ ಏನಪ್ಪ ಅಂತಂದರೆ ಬಿಗ್ ಬಾಸ್ ಆದಮೇಲೆ ತುಂಬ ಜನ ಕೇಳ್ತಾ ಇದ್ರು ಏನು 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 ಅಂತ.
ಎಸ್
ಸೊ ಬಿಗ್ ಬಾಸ್ ಆದಮೇಲೆ ಗಿಚ್ಚಿ ಗಿಲಿ ಗಿಲಿ ಸೀಸನ್ ತ್ರೀ ಬರ್ತಾ ಇದೆ, ನೀವು ಕೂಡ ನೋಡಿ ನಗ್ಬೋದು.
ಎಸ್
ನಗ್ಸೋಕೆ ಒಂಥರ ಅದೊಂಥರ ಕಷ್ಟದ ಕೆಲಸ.
ನಿರಂಜನ್ ದೇಶಪಾಂಡೆ ಟೀಮ್ ಇದ್ದಾರೆ.
ಹೌದು, ನೀವು ಅವ್ರ ಟೀಮ್ ಇದೆ, ಬಟ್ ಕಷ್ಟದ ಕೆಲ ಕೆಲಸ ಅದು. ಬಟ್ ಅದನ್ನು ನಗ್ಸೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂದರೆ ನಗೋದ್ರಿಂದ ನಮಗೂ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಸೊ ಅದನ್ನು ನೋಡಿ ಎಂಟರ್ಟೈನ್ಮೆಂಟ್ ತೊಗೊಳ್ಳಿ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪ ಅಂತಂದರೆ ಬಿಗ್ ಬಾಸಿಂದ ನಮ್ಮ ಕಾಮಿಡಿ, ಎಸ್ ಕಾಮಿಡಿ ಸಂತೋಷ್ ಅವರು ಅಂತ ಅನ್ಬೋದು, ತುಕಾಲಿ ಸಂತೋಷ್ ಅಂತ ಹೇಳ್ಬೋದು.
ನೆಚ್ಚಿನ ತುಕಾಲಿ ಸಂತೋಷ್ ಅವರು ಎಲಿಮಿನೇಟ್ ಆಗಿದ್ದಾರೆ. ಎಸ್,
ಸೊ ಕಾಮಿಡಿ ಸಂತೋಷ್ ಅಂತ ಬಂದ್ಬಿಟ್ಟು ಯಾರು ಹೇಳಿ ಹೆಸರು ಕೊಟ್ಟಿರೋದು ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ, ಅದು ನಿಮ್ಗೆ ಗೊತ್ತಿರುತ್ತೆ ಕಾಮಿಡಿ ಸಂತೋಷ್ ಅಂತ ಯಾರು ಕರೀತಾರೆ ಅಂತ, ಅದು ಯಾರು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಅದು ಒಬ್ಬೇ ಒಬ್ಬರು, ನಾವು ಹೇಳಲ್ಲ, ನೀವೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಸೊ ಆ್ಯಂಡ್ ಎಸ್ ಅವರು
ಆ್ಯಂಡ್ ಅವ್ರಿಗೆ ಎಷ್ಟು ಓಟ್ ಬಂದಿದೆ ಅಂತಂದರೆ fifty plus fifty lakh plus voting ಬಂದಿದೆ ತುಕಾಲಿ ಸಂತೋಷ್ ಅವ್ರಿಗೆ. ಇನ್ನು ಮಿಕ್ಕಿದವ್ರಿಗೆ ಅಷ್ಟು ಜನಕ್ಕೂ ಕ್ರೋರ್ ತನಕನೂ ವೋಟ್ ಹೋಗಿದೆ, ಒಂದು ಕ್ರೋರ್ ತನಕ, ಒಂದು ಕ್ರೋರ್ ಮೇಲೆ ಹೋಗಿದೆ ಕ್ರೋ ವೋಟಿಂಗು. ಸೊ ಅದು ಡಿಸ್ಪ್ಲೇಲಿ ತೋರಿಸ್ತಾ ಇದ್ರು, ನೆನ್ನೆ ನೋಡಿರ್ತೀರ ತುಂಬ ಜನ. ಆ್ಯಂಡ್ ಅವರು ಹೇಳ್ಕೊಂಡಿದ್ದು ಏನಂತಂದರೆ, ಹೋಗ್ಬೇಕಾದ್ರೆ ಸೊ ಲ ನಾನು ತುಂಬ ಹ್ಯಾಪಿಯಾಗೇ ಇದ್ದೀನಿ, ಲೈಕ್ ಡೇ ಒನ್ನಿಂದ ಡೇ ಹಂಡ್ರೆಡ್ ತನಕನೂ ತುಂಬ ನಾನು ಖುಷಿಯಾಗಿದ್ದೀನಿ, ಖುಷಿ ಪಟ್ಟಿದ್ದೀನಿ, ಪ್ರತಿಯೊಂದು ಕ್ಷಣ ಕ್ಷಣಗಳನ್ನು ಕೂಡ ಅನುಭವಿಸಿದ್ದೀನಿ ಅಂತ ಹೇಳಿದ್ದಾರೆ. ಸೊ ಅದೊಂದು ಖುಷಿ ವಿಚಾರ.
ಆ್ಯಂಡ್ ಎಸ್ ಅವ್ರಿಗೆ ಪಾಪ ಟ್ರೋಫಿ ಸಿಕ್ಕಿಲ್ಲ ಅಂದರೂ ಬೀನ್ ಬ್ಯಾಗ್ ಅಂತೂ ಸಿಕ್ಕೇ ಸಿಗುತ್ತೆ.
ಎಸ್,
ಅದು ಬಿಗ್ ಫಾ ಬಿಗ್ ಬಾಸ್ ಅವ್ರು ಕಳಿಸ್ತಾರೆ ಅಂತ ಅನ್ಕೊತೀವಿ. ನಮ್ಮ ಅವ್ರಿಗೂ ಮತ್ತು ನಮ್ಮ ಸಂತೋಷ್ ಅವ್ರಿಗೂ, ಯಾರದು ವರ್ತೂರು ಸಂತೋಷ್ ಅಣ್ಣಂಗೆ ಎಸ್ ಹಾಂ ಬೀನ್ ಬ್ಯಾಗ್ ಕೊಟ್ಬಿಡ್ತಾರೆ.
ಆ್ಯಂಡ್ ಎಸ್ ಸ್ಕ್ವಯರ್ಸ್ ಇಬ್ರಿಗೂ ಒಂದೊಂದು ಬೀನ್ ಬ್ಯಾಗ್ ಕೊಟ್ಬಿಡ್ತಾರೆ.
ಸೊ ಅದೊಂದು ಇನ್ನೊಂದು ಏನಪ್ಪ ಅಂತಂದರೆ ಅವರಿಬ್ಬರದು ಫನ್ನಿ ಮೂಮೆಂಟ್ ಒಂದು ನೋಡಿರ್ತೀರ ಅನ್ಕೊಂತೀವಿ. ನಮ್ಮ ಮಂಜಣ್ಣ, ಕಾಮಿಡಿ ಮಂಜಣ್ಣ ಮತ್ತು ಇನ್ನೊಬ್ಬರು ಆ ಸೇಮ್ ಕಾಮಿಡಿಯನ್ ಆರ್ಟಿಸ್ಟ್ಗಳು ಇಬ್ಬರು ಬಂದು ಗೊಬ್ಬರ ಅವರಿಬ್ಬರು ಬಂದು ಸೂಪರಾಗಿ ಅವರಿಬ್ಬರದು ಒಂದು ಇಮಿ ಇಮಿಟೇಟ್ ಮಾಡಿದ್ರು.
ಗೊಬ್ಬರ ಗೊಬ್ಬರ ಅವರು ಇಮಿಟೇಟ್ ಮಾಡಿದ್ರು, ಸಖತ್ತಾಯ್ತು.
ಅದು ಅಲ್ಟಿಮೇಟ್ ಮಾತ್ರ. ಸೇಮ್ ಅವ್ರು ಹೆಂಗೆ ಮಾಡಿದ್ರು ಇವರು ಅದೇ ತಗೊಂಡು ಮಾಡಿದ್ರು. ಅದು ಕುಚಿಕೋ ಕುಚಿಕೋ ಸಾಂಗ್ ಎಲ್ಲ ಅವರು ಕೂಡ ಡ್ಯಾನ್ಸ್ ಕೂಡ ಆಡಿದ್ರು. ಅದನ್ನು ಕೂಡ ನೀವು ನೋಡಿರ್ತೀರಾ ಅಂತ ಅನ್ಕೊಂತೀವಿ.
Yes,
And one more important news ಏನಪ್ಪ ಅಂತಂದರೆ, ನಿನ್ನೆ ನಾವು ವೀಡಿಯೋ ಮಾಡಿದ್ದು ಏನಪ್ಪ ಅಂತಂದರೆ ಫೇಕ್ ವೋಟಿಂಗ್ ನಡೀತಾ ಇದೆಯಾ ಅದ್ರ ಬಗ್ಗೆ ಎಲ್ಲ ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ಸೊ ಎಸ್ ಅದನ್ನು ನಿನ್ನೆ ಬಿಗ್ ಬಾಸ್ ಅವರು ಕೂಡ ತೋರಿಸಿದ್ರು. ಸೊ
ಆ್ಯಂಡ್ ಇಲ್ಲ, ಕಿಚ್ಚ ಸುದೀಪ್ ಅವರು ಹೇಳಿದ್ರಲ್ಲ, ಲೈಕ್ ಇದು ನಾವು ಏನು ಫೋ ಫೇಕ್ ವೋಟಿಂಗ್ ಮಾಡ್ತಾ ಇಲ್ಲ, ಅದಕ್ಕೆ ಅಂತಲೇ ಒಂದು ಸಪ್ರೇಟ್ ಆಡಿಟಿಂಗ್ ಟೀಮ್ ಇದೆ, ಅದು ಇಲ್ಲಿ ಅಪ್ಡೇಟ್ ಮಾಡಲ್ಲ, ಅದೆಲ್ಲ ನಡೀತಾ ಇರೋದು ಮುಂಬೈಯಲ್ಲಿ ಅಂತ ಹೇಳಿದ್ದಾರೆ.
ಮುಂಬೈಯಲ್ಲಿ.
ಸೊ ಅದೆಲ್ಲ ವೋಟಿಂಗ್ ಹೆಂಗೆ ಕನ್ಸಿಡರ್ ಮಾಡ್ತಾರೆ ಅಂತಂದರೆ ಸಿಕ್ಸ್ಟಿ ಪರ್ಸೆಂಟ್ ವೋಟಿಂಗು ನಮ್ಮ ಜನಗಳದ್ದು ಆ್ಯಂಡ್ ಫಾರ್ಟಿ ಪರ್ಸೆಂಟ್ ಏನಿದೆಯೋ ಅದು ಪರ್ಫಾರ್ಮೆನ್ಸ್ ಮೇಲೆ ನಿಂತಿರುತ್ತೆ. ಸೊ ಅದ್ರ ಮೇಲೆ ಡಿಪೆಂಡ್ ಮಾಡಿ ಅವ್ರು ಎಲಿಮಿನೇಷನ್ ಆಗಲಿ ಇಲ್ಲ ಗ್ರ್ಯಾಂಡ್ ಫಿನಾಲೆ ವಿನ್ನರ್ ಆಗಲಿ ಕನ್ಸಿಡರ್ ಮಾಡ್ತಾರಂತೆ.
ಆ್ಯಂಡ್ ಆ್ಯಕ್ಚುಲಿ ಏನಪ್ಪ ಅಂತಂದರೆ ಇದಕ್ಕೂ ಪ್ರೀವಿಯಸ್ ಸೀಸನಲ್ಲಿ ಈ ಥರ ನಡೆದೇ ಇಲ್ಲ, ಎಲ್ಲರೂ ವೋಟಿಂಗ್ ಮೂಲಕನೇ ಗೆಲ್ಲಿಸ್ತಾ ಬರ್ತಾಯಿದ್ರು.
ಎಸ್,
ಬಟ್ ಈ ಸೀಸನಲ್ಲಿ ಕ ಸ್ವಲ್ಪ ಜನಗಳು ಇವಾಲ್ವ್ ಆಗಿದ್ದಾರೆ.
ಹೌದು,
ಅದು ಬರೀ ಒಬ್ರದನ್ನೇ ಕನ್ಸಿಡರ್ ಮಾಡ್ಕೊಂಡು ವೋಟಿಂಗನ್ನೇ ಕನ್ಸಿಡರ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ. Because ತುಂಬ ಕಡೆ ಫೇಕ್ ವೋಟಿಂಗ್ ನಡೀತಾ ಇರುತ್ತೆ. ಸೊ ತುಂಬ ಜನ ಪ್ರಚಾರಗಳು ಮಾಡ್ತಾರೆ ಅಲ್ಲೊತ್ತಿ ಇಲ್ಲೊತ್ತಿ ಅಂತ. ಸೊ ಆ ಬೇ ಆ ಮೈಂಡಲ್ಲಿ ಇದೊಂದು ಥರ ಒಂದು ಸ್ವಲ್ಪ ಬಿಗ್ ಬಾಸ್ ಅವರು ಇದನ್ನು ಇಟ್ಕೊಂಡು ಅದಕ್ಕೋಸ್ಕರ ಏನು ಮಾಡಿದ್ದಾರೆ, ಸೊ ಸಿಕ್ಸ್ಟಿ ಪರ್ಸೆಂಟ್ ಜನತೆ ವೋಟ್ನ ಇನ್ನೂ ತರ್ಟಿ ಫಾರ್ಟಿ ಪರ್ಸೆಂಟ್ಸ್ ಏನಿರುತ್ತೆ ಅವರ ಪರ್ಫಾರ್ಮೆನ್ಸ್ ಹೇಗೆ ಮಾಡ್ತಾರೆ, ಎಂಟರ್ಟೈನ್ ಹೇಗೆ ಮಾಡ್ತಾರೆ, ಜನಕ್ಕೆ ಯಾವ ಥರ ಮೆಸೇಜ್ ಕೊಡ್ತಾ ಇದ್ದಾರೆ ಅನ್ನೋದೊಂದು ತಲೆಯಲ್ಲಿ ಇಟ್ಕೊಂಡು ವಿನ್ನರ್ನ ಅನೌನ್ಸ್ ಮಾಡ್ತಾ ಇದ್ದಾರೆ.
ಪರ್ಫಾರ್ಮೆನ್ಸ್.
ಇದೊಂದು ಒಳ್ಳೆ ಸುದ್ದಿ ಆ್ಯಕ್ಚುಲಿ ಬಿಗ್ ಬಾಸ್ ಕಡೆಯಿಂದ ಒಂದು ಗ್ರೇಟ್ ಮೂವ್ ಇದು. ಆ್ಯಂಡ್ ಮೈನ್ ಇಂಪಾರ್ಟೆಂಟ್ ಥಿಂಗ್ ಏನಪ್ಪ ಅಂತಂದರೆ, ನಿನ್ನೆ ಅಂತೂ ನೋಡಿದ ಒಬ್ರು ಸಖತ್ತಾಗಿ ಕ್ಲಾಸ್ ತೊಗೊಂಡ್ರು.
ಎಸ್, ನಮ್ಮ rakshakbullet ಅವ್ರಿಗೆ ಅವರೊಂದು ಕ ಕಳೆದ ಇಂಟರ್ವ್ಯೂಯಲ್ಲಿ ಲೈಕ್ ಸುದೀಪ್ ಬಗ್ಗೆ, ಸುದೀಪ್ ಸರ್ ಬಗ್ಗೆ ಏನೋ ಒಂದು ಹೇಳಿದರು. ಸೊ ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ಆ ಸ್ಟೇಟ್ಮೆಂಟ್ ಆ ಕೊಟ್ಟಾದ್ಮೇಲೂ
ಅವ್ರದ್ದಂತಲ್ಲ, ಬಟ್ ಬಿಗ್ ಬಾಸ್ ಬಗ್ಗೆನೂ ಒಂದು ಹೇಳಿದ್ರು. ಬಟ್ ಒಂದು ಮಾತು ಹೇಳಕ್ಕೆ ಏನಪ್ಪ ಇಷ್ಟಪಡ್ತೀನಿ ಅಂತಂದರೆ, ಆ ಪ್ಲ್ಯಾಟ್ಫಾರ್ಮಿಂದ ಮೇಲೆ ಬಂದಿದ್ದಾರೆ ಅಂತಂದರೆ ಆ ಪ್ಲ್ಯಾಟ್ಫಾರ್ಮ್ಗೆ ಒದಿಯಕ್ಕೆ ಹೋಗ್ಬಾರ್ದು, ಇಲ್ಲ ಅದ್ರ ಬಗ್ಗೆ ಕೆಟ್ಟದಾಗ ಮಾತಾಡೋಕೆ ಹೋಗ್ಬಾರ್ದು. ಅದೊಂಥರ ಹೆಂಗೆ ಅಂದರೆ ತಿನ್ನ ತಟ್ಟೆಲೇ ಒಂಥರ ಏನೋ ಮಾಡ್ತಾರೆ ಅನ್ನೋ ಥರ ಅದು ಆಗುತ್ತೆ, ಫೀಲ್ ಆಗುತ್ತೆ.
ಹುಚ್ಚೋಯ್ಯೋ ಥರ.
ಸೊ ಸುದೀಪ್ ಅಣ್ಣನೂ ಕೂಡ ಅದನ್ನೇ ನೆನ್ನೆ ಅವರು ಲೈಕ್ ಹೇಳಿದ್ದು ಏನಪ್ಪ ಅಂತಂದರೆ, ನಿನ್ನೆ ಮಾತಾಡಿದ್ರು, ಅವರ ತಂದೆಯವ್ರಿಗೆ ಒಂದು ರೆಸ್ಪೆಕ್ಟ್ ಇದೆ. Because ನಮ್ಗೆ ಇವಾಗಲೂ ಅಷ್ಟೇ ಅವರ ಬುಲೆಟ್ ಪ್ರಕಾಶ್ ಅವರನ್ನ ನೋಡೋದು ಸಾಕು ನಗು ಬರುತ್ತೆ ನಮಗೆ. ಒಬ್ರು ಇಬ್ಬರು ನಮ್ಮ ಕನ್ನಡದಲ್ಲಿ ಕಾಮಿಡಿ ಕಾಮಿಡಿ ಆರ್ಟಿಸ್ಟ್ನ ನೋಡಿ ನಗು ಬರುತ್ತೆ ಅಂದರೆ ಒಂದು ಸಾಧು ಕೋಕಿಲ ಸರು, ಇನ್ನೊಂದು ಬುಲೆಟ್ ಪ್ರಕಾಶ್ ಅವರು. ಸೊ ಅವ್ರ ಮಗ ಆಗಿದ್ದರಿಂದ ಅವ್ರಿಗೆ ಒಂದು ಒಂದು ಸ್ಥಾನ ಕೊಟ್ಟಿದ್ದಾರೆ ಎಲ್ಲ ಕಡೆಯೂ ಅಷ್ಟೇ. ಏನು ಎತ್ತಕತೆ ಆ ಮರ್ಯಾದೆನ ಉಳ್ಸ್ಕೊಳಕ್ಕೆ ಹೋಗಬೇಕು, ಬಟ್ ಅದನ್ನು ಹಾಳು ಮಾಡ್ಕೊಬಾರ್ದು ಅಂತ ನಿನ್ನೆ ಸುದೀಪ್ ಸರ್ ಅದನ್ನೇ ಹೇಳ್ತಾ ಇದ್ರು, ಅವ್ರು ಕನ್ವೆ ಮಾಡಿದ್ರು. ಆ್ಯಂಡ್ ಕ್ಲಾಸ್ ಮಾತ್ರ
ಏನೋ ಒಂಥರ ಅವ್ರು ನೋಡಿದ ತಕ್ಷಣ ನನಗೆ ಅವರು ಲಾಸ್ಟಲ್ಲಿ ಕುತ್ಕೋಬೇಕಾದ್ರೆ ಸಾರಿ ಕೇಳಿದ್ರು, ಬಟ್ ಸ್ಟಿಲ್ ಅವರ ಮನಸ್ಸಲ್ಲಿ ಗಿಲ್ಟಿ ಅನ್ನೋದೊಂದು ಕಾಣಿಸ್ತಾ ಇಲ್ಲ, ಅವ್ರ ಮುಖದ ರಿಯಾಕ್ಷನಲ್ಲಿ ಕಾಣಿಸ್ತಿಲ್ಲ. ಏನೋ ಈಗಲೂ ಮನಸ್ಸಲ್ಲಿ ಏನೋ ಇಟ್ಕೊಂಡು ಮಾತಾಡೋ ಥರ ಇತ್ತು ಅವ್ರ ರಿಯಾಕ್ಷನ್ ಆಗಲಿ ಸುದೀಪ್ ಸರ್ ಹೇಳ್ಬೇಕಾದ್ರೆ. ಬಟ್ ಎಲ್ಲೋ ಸಾರಿ ಲಾಸ್ಟಲ್ಲಿ ಕೂತ್ಕೋಬೇಕಾದ್ರೆ ಸಾರಿ ಕೇಳಿದ್ರು. ಅವರು ಹೇಳಿದ್ರು, ನೀವು ಸಾರಿ ಕೇಳಲಿ ಅಂತ ನಾನು ನಿಮ್ಮನ್ನ ಈ ಥರ ಹೇಳ್ತಿಲ್ಲ, ಬಟ್ ಸ್ಟಿಲ್ ನಿಮ್ಗೆ ಅದು ಅನ್ನಿಸ್ಬೇಕು, ಇದೊಂದು ವೇದಿಕೆ, ಈ ವೇದಿಕೆಗೆ ಒಂದು ಬೆಲೆ ಇದೆ, ಆ ಬೆಲೆನ ಕಳಿಬೇಡಿ ಅಂತ ಹೇಳ್ಬಿಟ್ಟು ಅವರು ಹೇಳಿದರು ಅಷ್ಟೇ.
ಮರ್ಯಾದೆ ಕೊಡಬೇಕು,
ಸೊ ಅವರು ಅರ್ಥಕೊಂಡ್ರು ಅಂತ ನಾವು ಅಂದ್ಕೊಳ್ತೀವಿ, ಅರ್ಥಕೊಂಡ್ರೆ ಮುಂದಕ್ಕೆ ಅವ್ರ ಫ್ಯೂಚರ್ ಒಳ್ಳೇದಾಗುತ್ತೆ. ಇಲ್ಲ ಹಿಂಗೆ ಆಯಿತು ಅಂತಂದರೆ ನಿಮ್ಗೆ ಗೊತ್ತೇ ಇದೆ ಸಿನಿಮಾ ಇಂಡಸ್ಟ್ರಿ ಹೇಗಿದೆ ಅಂತ. ಸೊ ಅವ್ರವ್ರಿಗೆ ಬಿಟ್ಟಿದ್ದದು.
ಏನು ಏನು ಮಾಡೋಕ್ಕಾಗಲ್ಲ ಅದು ಅವ್ರವ್ರ. ಯಾಕಂದರೆ because ಬೆಳಿಬೇಕು ಅಂತಂದರೆ ಒಂದು ಕಡೆ ನಾವು ಚೆನ್ನಾಗೇ ಇರಬೇಕಾಗುತ್ತೆ, ಅವ್ರನ್ನ ದ್ವೇಷ ಮಾಡೋಕ್ಕಾಗಲ್ಲ.
ಎಸ್,
ಸೊ ನಿನ್ನೆ ಸುದೀಪ್ ಅಣ್ಣರು ಅದನ್ನೇ ಅವ್ರಿಗೆ ಹೇಳೋಕೆ ಹೋದರು, ಕನ್ವೆ ಮಾಡೋಕೆ ಹೋದ್ರು, ನೀನು ಚಿಕ್ಕ ಏಜು ತುಂಬ ಬೆಳೆಯೋದಿದೆ ಅದು ಇದು ಅಂತ. ಬಟ್ ಅದು ಅವ್ರ ಆರೋಗ್ಯನ್ಸಿ ತೋರಿಸಿದ್ರೆ ಅದೇನು ಮಾಡೋಕ್ಕಾಗಲ್ಲ, ಅದು ಅವ್ರವ್ರ ಇಷ್ಟ. ನಮ್ಮ ಕನ್ನಡ ಜನತೆ ನಾವಿರ್ತೀವಿ, ನಾವು ನೋಡ್ತಾ ಇರ್ತೀವಿ, ಬೆಳೆಸೋದ ಬೇಡವಾ ಅಂತ ನಮಗೂ ಗೊತ್ತಿರುತ್ತೆ, ಬುದ್ಧಿ ಇರುತ್ತೆ. And hope to move on next ಪಾರ್ಟಿಗೆ ಬಂದಪ್ಪ ಅಂತಂದರೆ
ನಮ್ಮ ಐದು ಕಂಟೆಸ್ಟೆಂಟ್ಗಳು ಇನ್ನೂ ಬಿಗ್ ಬಾಸ್ ಮನೇಲಿ ಉಳ್ಕೊಂಡಿದ್ದಾರೆ. ಒಬ್ಬರು ಎಲಿಮಿನೇಷನ್ ಆಯಿತು, ತುಕಾಲಿ ಸಂತೋಷ್ ಅವರು ಹೊರಗಡೆ ಬಂದರು. ಆ್ಯಂಡ್ ಈಗ ಇರೋ ಉಳ್ಕೊಂಡಿರೋ ಐದು ಕಂಟೆಸ್ಟೆಂಟ್ಗಳಿಗೆ ಹಂಗೆ ಒಳಗಡೆನೆ ಸ್ವಲ್ಪ ಹೇಳ್ತಾ ಇದ್ರು, ನಿದ್ದೆ ಬರ್ತಾ ಇಲ್ಲ, ಭಯ ಇದೆ, ಸೊ ಏನಾಗುತ್ತೆ ಏನು ಕತೆ ಅಂತ ಗೊತ್ತಿಲ್ಲ ಅಂತ.
ಭಯ ಆಗ್ತಿರತ್ತೆ.
ಆ್ಯಂಡ್
ಆ್ಯಂಡ್ ತುಂಬ ಜನ ಇವಾಗ ಫೇಕ್ಗಳು ನಾನು ನೋಡ್ತಾ ಇದ್ದೀನಿ ಟ್ರೋಲ್ಗಳಲ್ಲೆಲ್ಲ, ಏನಪ್ಪ ಪೇಜಲ್ಲಿ ಅವ್ರು ವಿನ್ ಆದರೂ ಸಹ ಕಾರ್ತಿಕ್ ವಿನ್ ಆದರೂ ಸಂಗೀತ ವಿನ್ ಆದರೂ ಒಂದು ಕಡೆ ಎಲ್ಲ ಮಿಕ್ಸ್ಡ್ ಫ್ಯೂಚರ್ಸ್ ಬರ್ತಾ ಇದೆ.
ಅವ್ರು ಏನಾದರೂ
ಸೊ ಆ್ಯಕ್ಚುಲಿ ಏನಪ್ಪ ಅಂತಂದರೆ ಬಿಗ್ ಬಾಸ್ ಹೆಂಗೆ ನಡೀತಾ ಇದೆ ಅಂತಂದರೆ, ಸೊ ನಿನ್ನೆ ನೈಟಿಗೆ ಸ್ಟಾಪ್ ಆಗಿದೆ, ಇವತ್ತು ಮಾರ್ನಿಂಗಿಂದ ಮತ್ತೆ ಸಂಡೇ ಇವತ್ತಲ್ವ, ಸೊ ಇವತ್ತಿಂದ ಮತ್ತೆ ಒಂದು ಹೊಸ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ.
ಇವತ್ತಿನ
ಸೊ ನಿನ್ನೆ ಪ್ರಕಾರ ಬಂದುಬಿಟ್ಟು ತುಕಾಲಿ ಸಂತೋಷ್ ಅವ್ರು ಔಟ್ ಆಗಿದ್ದಾರೆ. ಸೊ ಈಗ ನೆಕ್ಸ್ಟ್ ಯಾರು ಬರ್ತಾರೆ ಯಾರು ಔಟ್ ಆಗ್ತಾರೆ ಅಂತ ಆ ಅಪ್ಡೇಟು ಇವತ್ತು ನೈಟ್ ನಮ್ಗೆ ಗೊತ್ತಾಗುತ್ತೆ, ಇಲ್ಲ ಈವ್ನಿಂಗ್ ಅಷ್ಟರಲ್ಲಿ ಗೊತ್ತಾಗುತ್ತೆ. ನಾವು ಅದನ್ನು video ಮೂಲಕ ನಿಮ್ಗೆ ನಾಳೆ ತಿಳಿಸ್ಕೊಡ್ತೀವಿ.
actually Bigg yes Bigg Boss shooting ಹೇಗೆ ನಡೀತಾ ಇದೆ ಅಂತಂದರೆ, so like finale shooting morning six A M to three P M ತನಕ ಶೂಟ್ ಆಗುತ್ತೆ. So three to four six o'clock ತನಕ ಎಡಿಟಿಂಗ್ ನಡೆಯುತ್ತೆ. ಸೊ ಸೆವೆನ್ ತರ್ಟಿಗೆ ಪ್ರಸಾರ ಆಗುತ್ತೆ. ಸೊ ಇವತ್ತು ಅಷ್ಟೇ ಸಂಡೇ ಆರು ಗಂಟೆಗೆ ಬೆಳಗಿನ ಜಾವನೇ ಎಡಿ ಶೂಟಿಂಗ್ ಸ್ಟಾರ್ಟ್ ಆಗಿದೆ. ಸೊ ಇವಾಗ ನಡೀತಾ ಇರುತ್ತೆ.
ಏರಾಗಿರುತ್ತೆ. ಸೊ ಮೇ ಬಿ
ಸೊ ಒಂದು three P M three thirty P M ತನಕ ಶೂಟಿಂಗ್ ಮಾಡಿ, ಸೊ ನೆಕ್ಸ್ಟ್ ಎಡಿಟಿಂಗ್ ಮಾಡಿ ಅದನ್ನು ಸೆವೆನ್ ತರ್ಟಿಗೆ ನಿಮಗೆ ರಿಲೀಸ್ ಮಾಡ್ತಾರೆ. ಸೊ ಇದು ವಿಷಯ. ಅದು ಯಾರೇ ನೀವು ಏನೇ ಟ್ರೋಲ್ ಪೇಜ್ಗಳಲ್ಲಾಗಲಿ ಮತ್ತೊಂದರಲ್ಲಿ ಇವ್ರು ವಿನಾದ್ರು ಅವ್ರು ವಿನಾದ್ರು ಅನ್ನೋದಕ್ಕೆ ನಂಬಕ್ಕೆ ಹೋಗ್ಬೇಡಿ. ಬಿಗ್ ಬಾಸ್ ಅವರೇ ತಿಳಿಸ್ಕೊಡ್ತಾರೆ. ಇನ್ನೇನು ಕ್ಷಣಗಣನೆ ಆರಂಭ.
ಆರಂಭ ಆಗಿದೆ. ಸೊ ಇದಕ್ಕಾಗಲೇ ಸ್ಟಾರ್ಟ್ ಆಗಿದೆ ಆ್ಯಕ್ಚುಲಿ.
ಸೊ ಕೆಲವೇ ಅವರ್ಗಳು ಮಿಕ್ಕಿದ್ದಾವೆ.
ಸೊ ಇನ್ನೇನು ಸ್ಟಾರ್ಟ್ ಆಗುತ್ತೆ ನಮಗೂ ಇವತ್ತು ಸಾಯಂಕಾಲ ಒಂದು ಒಂಬತ್ತು ಹತ್ತು ಹನ್ನೊಂದು ಗಂಟೆ ಅಷ್ಟರಲ್ಲಿ ನಮಗೂ ನ್ಯೂಸ್ ಗೊತ್ತಾಗುತ್ತೆ. ಸೊ ಅದಕ್ಕೂ ಮುಂಚೆನೇ ಗೊತ್ತಾಗುತ್ತೆ, ಬಟ್ ನಾವು ಅದನ್ನು ವೀಡಿಯೋ ಮಾಡೋಕ್ಕಾಗಲ್ಲ.
ಎಸ್
ಸೊ ಅವರು ಫುಲ್ ಬಂದುಬಿಡಲಿ, ಅದ್ರ ಬಗ್ಗೆ ನಾವು ಏನು ಎತ್ತ ಅಂತೆಲ್ಲ ಫುಲ್ ವಿವರವಾಗಿ ನಿಮಗೆ ನಾಳೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ.
ಹ್ಞೂ ಎಸ್
ಸೊ ನಿಮ್ಮ ಮನಸ್ಸಲ್ಲಿ ಯಾರು ವಿನ್ ಆಗಬೇಕು ಅಂತ ಇದೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಎಸ್
ಆ್ಯಂಡ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಹೆಚ್ಚಿನ ಮನೋರಂಜನೆಗಾಗಿ ನಮ್ಮ ಚಾನಲ್ನ ನೋಡ್ತಾ ಇರಿ.
ಎಸ್.
ಸೊ ದೈ ಜೈ ಕರ್ನಾಟಕ ಮಾತೆ.